ಎರಡು ವಿಚಾರಗಳು ಬರುತ್ತಿಲ್ಲಿ. ಎನರ್ಜೀಸ್ ಅಂತ ಕರಿತೀವಿ. ಒಂದು ಸೆಲ್ಫ್ ಎನರ್ಜಿ, ಪರ್ಸ್ನಲ್ ಎನರ್ಜಿ, ಇನ್ನೊಂದು ಹೌಸ್ ಎನರ್ಜಿ.
ಹ್ಮ್
ಇವೆರಡೂ ಎನರ್ಜಿ ಕಲ್ಪನೇಟ್ ಆಗುತ್ತೆ. ಈಗ ಎಷ್ಟೋ ಜನ ಎಲ್ಲ ಕಡೆ ಸುತ್ತಾಡ್ತಾರೆ, ಮನೆಗೆ ಹೋದ್ಮೇಲೆ ಏನೋ ಒಂಥರ ನೆಮ್ಮದಿ, ಏಕೆಂದರೆ ಅಲ್ಲೊಂದು ಎನರ್ಜಿ ಕ್ರಿಯೇಟ್ ಆಗಿರುತ್ತೆ, ಆ ಎನರ್ಜಿ ಪೀಸ್ಫುಲ್ ಆಗಿರುತ್ತೆ.
ಹ್ಮ್
ಎಷ್ಟೋ ಜನ ಕೆಲಸ ಕಳ್ಕೊಂಡವರು, ಏ ಬಿಡಪ್ಪ ನಾವೇನು ಟೆನ್ಷನ್ ಮಾಡ್ಕೊಳ್ಳಲ್ಲ, ಮನೆ ಆರಾಮಾಗಿದೆ, ಎಲ್ಲ ಫ್ಯಾಮಿಲಿ ಇದೀವಿ, ಫಸ್ಟ್ ಕ್ಲಾಸ್ ಆಗಿದ್ದೀವಿ, ಟೆನ್ಷನ್ ಇಲ್ಲ. ಒಂದು ಮೂರು ವರ್ಷ ಕೆಲಸಕ್ಕೆ ಹೋಗ್ದವ್ರು ಕೂಡ ಕೂತ್ಕೊಂಡು ತಿನ್ನೋ ಅಷ್ಟಿದೆ. ಯಾಕಂದರೆ ಆ ಮನೆ ವಾತಾವರಣ ಅಲ್ಲಿ ಬೌಂಡ್ರಿಲಿ ಏನಾಗಿದೆ, ಒಂದು ಈ ಸಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿ ಕ್ರಿಯೇಟ್ ಆಗಿ ಕಂಪನಾಂಕಗಳು ಉಂಟಾಗಿರುತ್ತೆ.
ಹ್ಮ್
ಇಂಥ ಸಂದರ್ಭದಲ್ಲಿ ಅದಕ್ಕೆ ಜಾತಕದಲ್ಲಿ ಏರುಪೇರು ಆದಾಗಲೂ ಕೂಡ ವಾಸ್ತು ಕರೆಕ್ಷನ್ ಮಾಡ್ಕೊಂಬಿಟ್ರೆ ನಮಗೆ ಆ ಜಾತಕದಲ್ಲಿ ಬರ್ತಕ್ಕಂಥ ಏರುಪೇರು ಈ ವಾಸ್ತು ಒಂದು ಸಬ್ಗ್ಯುಜುಡೇಟ್ ಮಾಡ್ತಕ್ಕಂಥದ್ದು ಅಥವಾ ಅದಕ್ಕೆ ಒಂದು ಒಡೆತ ಕೊಡ್ತಕ್ಕಂಥ ಒಂದು ಕೆಲಸ ವಾಸ್ತು ಮಾಡುತ್ತೆ. ವಾಸ್ತು ಅಂತಂದರೆ ಒಂದು ಇರ್ತಕ್ಕಂಥ ಒಂದು direction, alignment with the nature ಅಂತ ಕರಿತೀವಿ.
ಓಕೆ.
ಈ ಅಲೈನ್ಮೆಂಟ್ ವಿತ್ the ನೇಚರ್ನ ಯಾರು ಬೇಕಾದ್ರೂ ಕಲಿಬೋದು.
ಹ್ಮ್
ತುಂಬ ಜನ ಏನು ತಿಳ್ಕೊಂಡಿದ್ದಾರೆ, jyotishya ಅಂದಿದ ತಕ್ಷಣ ಬರೀ ಪಂಡಿತರು ಕಲಿಬೇಕು, ದೇವಸ್ಥಾನದಲ್ಲಿರೋ ಅರ್ಚಕರು ಕಲಿಬೇಕು, ಮತ್ತು ಅದನ್ನೇ ಏನೂ ಓದದೇ ಇರೋನು, ಎಲ್ಲ ಕೆಲವರು ಹೇಳ್ತಾರೆ, ವ್ಯಂಗ್ಯವಾಗಿ ಹೇಳ್ತಾರೆ, ಏನೂ ಓದದೇ ಇರೋನು ಏನೂ ಎಲ್ಲೂ ಸಿಕ್ಕಲಿಲ್ಲ ಅಂದರೆ ಅವಾಗ jyotishya ಕಲ್ತ್ಬಿಡಪ್ಪ ಅಂತ ಹೇಳ್ತಾರೆ.
ಹ್ಮ್
ಸುಳ್ಳು. ಪ್ರತಿಯೊಬ್ಬರು ನೀವು ಯಾವುದೇ ಫೀಲ್ಡಲ್ಲಿರಲಿ, ನೀವು ಸಾಫ್ಟ್ವೇರಲ್ಲಿರಲಿ, ನೀವು ಇಂಜಿನಿಯರ್ ಆಗಿರಿ, ಡಾಕ್ಟ್ರ್ ಆಗಿರಿ, astrology will give the real sight. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಅರವತ್ತೈದು ಸಾವಿರ ಜನ ಇದುವರೆಗೂ ಹತ್ತು ವರ್ಷದಿಂದ ಕಲ್ತಿದ್ದಾರಲ್ಲ, ಸಾಕಷ್ಟು ಜನ ಡಾಕ್ಟ್ರ್ ಇದ್ದಾರೆ ರೀ. ನಿಮ್ಗಳಿಗೆಲ್ಲ ಇವಾಗ ಕೇಳಿಸ್ಕೊತಾ ಇದ್ದೀರಿ, ಇಲ್ಲ ಫೋನ್ ಮಾಡ್ತಾರೆ ತುಂಬ ಜನ.
ಹೌದು.
ಅವ್ರಿಗೆ ಒಂದು ಬುದ್ಧಿನೇ ಇಲ್ಲ, ಸೇರ್ಕೋಬೇಕು ಅಂತ ಮನಸ್ಥಿತಿನೇ ಇಲ್ಲ. ಅವ್ರೇನು ಮಗಂದು ಇದಂಗಾಗಿದೆ, ಮಗಳದ್ದು ಹಿಂಗಾಗಿದೆ, ನಮ್ಮ ಗಂಡಂದು ಹಿಂಗಾಗಿದೆ, ಆರೋಗ್ಯ ಇದು ಅಷ್ಟೇ. ಸ ಸಣ್ಣದಾಗಿ ತುರ್ಕೊಂಬಿಡ್ಬೇಕು ನೀವು. ಆ ಸೈಕಲ್ ಗ್ಯಾಪಲ್ಲಿ ನಿಮ್ಗೆ ಪರಿಹಾರ ಸಿಕ್ಬಿಡ್ಬೇಕು ಫ್ರೀಯಾಗಿ. ಅದು ಯಾವತ್ತೂ ಒಳ್ಳೆಯದಲ್ಲ, ತಾತ್ಕಾಲಿಕ ಅವೆಲ್ಲ. ಅದಕ್ಕೆ ಬುದ್ಧಿಜೀವಿಗಳು, ಅರಿತವರು, ಉದ್ಧಾರ ಆಗೋರು ಏನು ಮಾಡ್ತಾರೆ, ಜಿಮ್ಗೆ ಹೋಗ್ತಾರೆ, ಯೋಗಾಗೆ ಹೋಗ್ತಾರೆ. ಯಾಕೆ? ದೇಹ ಚೆನ್ನಾಗಿ ಇಟ್ಕೋಬೇಕು ಅಂತ.
ಹ್ಮ್ ಹೌದು.
ಕರೆಕ್ಟಾ? ದೇಹ ಸರೋಯ್ತು, ಜೀವನ ಸರೋಗೋಕೆ ಏನೇನು ಮಾಡ್ತಾರೆ, ಒಳ್ಳೆ ಓದ್ ಮಾಡ್ತಾರೆ, ಒಳ್ಳೆ ಕೆಲ್ಸಕ್ಕೆ ಸೇರ್ಕೋತಾರೆ.
ಓಕೆ.
ಅದ್ರ ಮೇಲೂ ನಮಗೆ ಕಷ್ಟ ಬರಬಾರ್ದು ಅಂತ ಏನು ಮಾಡ್ತಾರೆ, jyotishya ಕಲಿತಾರೆ. ಜ್ಯೋತಿಷ್ಯದಲ್ಲಿ ಏನಾದ್ರು ಏರ್ಪೇರಾದಾಗ ಈ ಮೂರೂ ಕನೆಕ್ಟ್ ಆದಾಗ, ವ್ಯಾಯಾಮ, ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಬುದ್ಧಿ ಮತ್ತು jyotishya ಮೂರೂ ಮಿಕ್ಸ್ ಮಾಡಿದಾಗ ಕಷ್ಟಗಳು ಬಂದರೂ ಕೂಡ ನಾವು ಕಾನ್ಫಿಡೆನ್ಸಿಂದ ಎದುರಿಸ್ತೀವಿ. ಈ ವಿಚಾರ ಪಬ್ಲಿಕ್ಕಿಗೆ ಗೊತ್ತಿಲ್ಲ, ಅರ್ಥ ಆಯ್ತಲ್ವಾ? ಯಾಕೆಂದರೆ ನಾವು ಇರ್ತಕ್ಕಂಥ ಒಂದು ದೇಶ ಇದೆಯಲ್ಲ, ಸ್ವಲ್ಪ ಒಂದು ಸ್ವಲ್ಪ ಜಂಜಟ್ಟಿನ ದೇಶ.
ಹ್ಮ್
ಅದಕ್ಕೆ ಶಾಸ್ತ್ರದಲ್ಲಿ ಹೇಳಿದೆ, ಕಾಲ, ದೇಶಮಾನ, ವರ್ತಮಾನ ಅಂತ ಮೂರು ಹೇಳಿದ್ದಾರೆ. ಕಾಲ, ದೇಶ, ವರ್ತಮಾನ ಅಂತ ಮೂರು ಹೇಳಿದ್ದಾರೆ. ಯಾವಾಗಲೂ ಕೂಡ ಮೂರು ಹೇಳ್ತಾ ಇರ್ತೀನಿ ನಾನು.
ಹ್ಮ್
ಕಾಲ ಯಾವ ಕಾಲದಲ್ಲಿದ್ದೀವಿ? ಶತಮಾನ ಅಂತ ಹೇಳ್ತೀವಿ, ಇಷ್ಟನೇ ಶತಮಾನ ಅಂತ.
ಹಾ.
ಸೊ ಎಲ್ಲ ಎಂಟೈರ್ ಭೂಗೋಳದಲ್ಲಿ ಈ ಶತಮಾನದಲ್ಲಿ ಇದ್ದಾರೆ.